ಇನ್ನು HD Kumaraswamy ವಿರುದ್ಧವೇ ಲೈಂಗಿಕ ದೌರ್ಜನ್ಯ ಆರೋಪವನ್ನ ಶಾಸಕರಾದಂತಹ ಕದಲೂರು ಉದಯ್ ಮಾಡಿದ್ದಾರೆ. ಸೊ ಈ ಒಂದು ಆರೋಪದ ಬಗ್ಗೆ ಇದೀಗ DC Thammanna Uday ಮೇಲೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕದಲೂರು ಉದಯ್ ಇತಿಹಾಸ ಏನು ಅಂತ ಸ್ವತಃ ಕಾಂಗ್ರೆಸ್ನವ್ರಿಗೂ ಗೊತ್ತಿದೆ. ಉದಯ್ ಮೊದಲು ತಮ್ಮ ಚಾರಿತ್ರ್ಯವನ್ನ ತಿಳಿದುಕೊಂಡು ಆಮೇಲೆ ಕುಮಾರಸ್ವಾಮಿ ಅವರ ಬಗ್ಗೆ ಮಾತನಾಡ್ಲಿ. ಉದಯ್ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯದ ದೂರನ್ನ ಕೊಡಿಸಬಹುದು. ಹೀಗಾಗಿ ತಮ್ಮ ಚಾರಿತ್ರ್ಯ ಏನು ಅನ್ನುವಂಥದ್ದನ್ನ ತಿಳಿದುಕೊಂಡು ಆಮೇಲೆ ಕುಮಾರಸ್ವಾಮಿ ಅವರ ಬಗ್ಗೆ ಮಾತನಾಡ್ಲಿ ಅಂತ ಇದೀಗ ಶಾಸಕ ಕದಲೂರು ಉದಯ್ ಹೇಳಿಕೆಗೆ DC Thammanna ವಾಗ್ದಾಳಿ ನಡೆಸಿದ್ದಾರೆ.
ನಮ್ಮ ಶಾಸಕರು ಹೇಳಿಕೆ ಕೊಟ್ಟಿದ್ದಾರಲ್ಲ, ಇಂಥವ್ರನ್ನೆಲ್ಲ ಜೇಬಿನಲ್ಲಿ ಇಟ್ಕೊಂಡು ಇವ್ರ ಇತಿಹಾಸ ಏನು ಅನ್ನೋದು ನಿಮಗೂ ಗೊತ್ತಿದೆ. ನೀವು ಹತ್ರನೂ ಸೇರಿಸಬಾರ್ದು ಅಂಥವ್ರನ್ನ, ನಿಮ್ಮ ಮನೆ ಮೆಟ್ಲತ್ತಿಸಬಾರ್ದು ಅಂಥವ್ರುಗಳನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾವ್ರು. ನೀವೆಂಥ ಸಜ್ಜನ್ರಿ? ಸಜ್ಜನರಾಗಿದ್ರೆ ಅಂಥ ರಾಜಕಾರಣಿಗಳಿಗೆ ಅವಕಾಶನೇ ಕೊಡ್ತಿರ್ಲಿಲ್ಲ. ಅದರಿಂದ ದಯಮಾಡಿ ಇನ್ನು ಮುಂದಾದರೂ ಇಂಥ ರಾಜಕಾರಣ ಮಾಡಬೇಡಿ. ಸಜ್ಜನ ರಾಜಕಾರಣಿಗಳು ಈ ರಾಜ್ಯದಲ್ಲಿ ಬೆಳೀಲಿ, ಈ ಪ್ರಜಾಪ್ರಭುತ್ವ ಉಳಿಯಲಿ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಮಾಡಿದ್ದೀವಿ. ಇವಾಗ ಇದೇನು ಅಂದ್ರೆ ಯಾರು ಅವ್ರ ಮೇಲೂ ಕೊಡ್ಬೋದು, ನಾಳೆ ಒಂದು ಅಷ್ಟು ಜನ ಮಹಿಳೆಯರಿಂದ ಕೊಡಿಸ್ಬೋದು. ಅದು ಅವಾಗ ಏನು ಮಾಡ್ತಾರೆ? ಇದು ನಿರಂತರವಾಗಿ ನಡೆದು ಈ ರಾಜಕೀಯ ರಾಡಿಯನ್ನು ಮಾಡುವಂಥ ಒಂದು ಕಾರ್ಯಕ್ಕೆ ಇವ್ರು ಹೋಗ್ತಾ ಇದ್ದಾರೆ. ಇದೆಲ್ಲ ಒಳ್ಳೇದಲ್ಲ. ಎಲ್ಲರೂ ಏನು ಸಜ್ಜನರೆಲ್ಲ, ಇವ್ರ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಅದರಿಂದ ಪ್ರತಿಯೊಬ್ಬರ ಇತಿಹಾಸವನ್ನು ಕೆದಕ್ತಾ ಹೋದ್ರೆ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ನಾವು ಯಾರನ್ನೂ ಕೂಡ ಸಜ್ಜನರನ್ನ ಹುಡುಕೋದೇ ಕಷ್ಟ ಆಗ್ತದೆ. ಅದರಿಂದ ಇದ್ರ ಬಗ್ಗೆ ಹೆಚ್ಚಿಗೆ ಇದು ಮಾಡಿ ಜನರ ಮನಸ್ಥಿತಿಯನ್ನು ಹಾಳು ಮಾಡೋದು ಬೇಡ. ಈ ಕೇಸನ್ನು ಇದರಿಂದ SITಯಿಂದ ತೆಗೆದು CBI ಕೊಡಲಿ, ತನಿಖೆ ಮಾಡಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಲಿ. ನಾವೇನು ಬೇಡ ಅಂತ ಹೇಳೋದಿಲ್ಲ. ಅವ್ರ ಮೇಲಿದ್ರು ಕೊಡಲಿ, CBI ಕೊಡಲಿ, ಕುಮಾರಸ್ವಾಮಿ ಅವ್ರ ಮೇಲೂ ಇದ್ರೆ ಕೊಡಲಿ, ಸಾಕ್ಷ್ಯಾಧಾರ ಇದ್ರೆ ಕೊಡಲಿ, ಬೇಡ ಅಂತ ಹೇಳೋದಿಲ್ಲ. ಇದನ್ನು ಈ ಥರ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.